ಕೊಲೆ ಪ್ರಕರಣದಲ್ಲಿ ನಟ darshan ಜೈಲು ಪಾಲಾದ ಹಿನ್ನೆಲೆಯಲ್ಲಿ ನೆಚ್ಚಿನ ನಟನ ಸಂಕಷ್ಟವನ್ನ ನೋಡಿ ಊಟ ತಿಂಡಿಯನ್ನ ಬಿಟ್ಟಿದ್ದಾರೆ darshan ಫ್ಯಾನ್ಸ್. ಈ ಕುರಿತು ಒಂದು ಅಪ್ಡೇಟ್ಸ್. ಕೊಲೆ ಪ್ರಕರಣದಲ್ಲಿ ನಟ darshan ಜೈಲು ಪಾಲು ಹಿನ್ನೆಲೆ ನೆಚ್ಚಿನ ನಟನ ಸಂಕಷ್ಟ ನೋಡಿ ಊಟ ಬಿಟ್ಟ darshan ಫ್ಯಾನ್ಸ್ darshan ಬಿಡುಗಡೆಗಾಗಿ ದೇವರ ಮನೆ ಮುಂದೆ ಕುಳಿತು ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತದ್ದು. ಕಳೆದೆರಡು ದಿನಗಳಿಂದ ಸರಿಯಾಗಿ ಊಟ ತಿಂಡಿ ಕೂಡ ಮಾಡಿಲ್ಲ ಈ ಯುವಕ. ನೆಚ್ಚಿನ ನಟನ ಸಂಕಷ್ಟವನ್ನ ನೋಡಿ darshan ಫ್ಯಾನ್ ಈಗ ಊಟ ತಿಂಡಿಯನ್ನ ಬಿಟ್ಟಿರುವಂತದ್ದು. darshan ಬಿಡುಗಡೆಗಾಗಿ ದೇವರ ಮನೆ ಮುಂದೆ ಕುಳಿತು ಪ್ರಾರ್ಥನೆ ಕೂಡ ಮಾಡ್ತಾ ಇರುವಂತದ್ದು. ಸ್ಯಾಂಡಲ್ವುಡ್ನಲ್ಲಿ darshan ಸಾಕಷ್ಟು ಅಭಿಮಾನಿ ಬಳಗವನ್ನ ಹೊಂದಿರೋ ನಟರಾಗಿದ್ದಾರೆ. ಸಾಕಷ್ಟು ಜನಪ್ರಿಯತೆ ಕೂಡ ಇದೆ. ಸುಮಾರು ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ darshan ಈಗಾಗಲೇ ನಟಿಸಿರುವಂತದ್ದು. ಸಿನಿಮಾದಲ್ಲಿ ಹೀರೋ ಆಗಿದ್ದ darshan ನಿಜ ಜೀವನದಲ್ಲಿ ಖಳನಾಯಕನಾಗಿದ್ದು ಹೇಗೆ ಎನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನು ಅಭಿಮಾನಿಗಳು ಅಷ್ಟೇ ಪ್ರೀತಿಯಿಂದ ಡಿಬಾಸ್ ಅಂತ ಕರೀತಾರೆ, ಅಷ್ಟೇ ಪ್ರೀತಿಯಿಂದ ಗೌರವಿಸ್ತಾರೆ. ಆದ್ರೆ ಇದೀಗ darshan ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತದ್ದು. ನೆಚ್ಚಿನ ನಟನ ಸಂಕಷ್ಟವನ್ನ ನೋಡಿ darshan ಫ್ಯಾನ್ ಒಬ್ರು ಊಟ ತಿಂಡಿಯನ್ನ ಬಿಟ್ಟು ದೇವರ ಮುಂದೆ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. darshan ಬೇಗ ಬಿಡುಗಡೆಯಾಗ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತದ್ದು. ಕಳೆದೆರಡು ದಿನಗಳಿಂದಲೂ ಕೂಡ ಸರಿಯಾಗಿ ಈ ಯುವಕ ಊಟ ತಿಂಡಿಯನ್ನ ಮಾಡ್ತಿಲ್ವಂತೆ. renuka swamy ಕೊಲೆ ಪ್ರಕರಣದ ಹಿನ್ನೆಲೆಯಲ್ಲಿ darshan ಈಗಾಗಲೇ ಜೈಲು ಪಾಲಾಗಿರುವಂತದ್ದು. ನೆಚ್ಚಿನ ನಟನ ಸಂಕಷ್ಟವನ್ನ ನೋಡಿ darshan ಫ್ಯಾನ್ ಒಬ್ರು ಈಗ ಊಟ ತಿಂಡಿಯನ್ನ ಬಿಟ್ಟಿರುವಂತದ್ದು. darshan ಬಿಡುಗಡೆಗಾಗಿ ದೇವರ ಮನೆ ಮುಂದೆ ಕುಳಿತು ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಕಳೆದೆರಡ ದಿನಗಳಿಂದಲೂ ಕೂಡ ಸರಿಯಾಗಿ ಊಟ ತಿಂಡಿಯನ್ನ ಮಾಡ್ತಿಲ್ವಂತೆ ಈ ಯುವಕ.
ಇದು ಬಾಸು ಅವರು ಎಲ್ಲನೇ ಮಾಡಿಲ್ಲ ಅವರು. ನಾನು ಹೇಳ್ತೀನಲ್ಲ, ಅವ್ರು ಮಾಡೇ ಇಲ್ಲ ಅವರು.
ಹ್ಮ್.
ಅವರು ಬೇ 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 ಬೇರೆಯವರು ಏನೋ ಮಾಡಿ ಬಿಟ್ಟರೆ ಅಷ್ಟೇ, ಇವ್ರು ಏನು ಮಾಡಿಲ್ಲ. ಅವರು ಗೋ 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 ಗೊತ್ತಿಲ್ಲ ಸರ್ ಅವ್ರಿಗೆ.
ಹ್ಮ್. ಯಾಕಷ್ಟು ಇಷ್ಟ ನಿಂಗೆ darshan?
ನಮಗೆ ಈಗಲ್ಲ, ಚಿ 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 ಚಿಕ್ಕ ವಯಸ್ಸಿಂದ ಆ ಕಂಡೆ ಇಷ್ಟ ನನಗೆ.
ಹ್ಮ್. ನೀನ್ darshan ನೋಡ್ಬೇಕು ಅಂತಿದ್ದ?
ಅಷ್ಟೇ ಇದು ಇದು ಇದಾಗುತ್ತಲ್ಲ, ಆಗಿಲ್ಲ.
ಹ್ಮ್. ಬರ್ತೀನಿ ಅಂತ ಹೇಳಿದ್ರ ಮನೆಗೆ?
ಹ್ಞೂ, ಇಲ್ಲ ಇದು ಪ ಪ ಪಾಠನ ಅಣ್ಣ ನನ್ನ ಕ ಕ.
ಏನೇ ಪ್ರೋಗ್ರಾಮ್ ಬಿಟ್ಬಿಟ್ಟು darshan ಫಿಲಮ್ನೇ ನೋಡ್ತಿದ್ರು.
ಹ್ಮ್.
ಈಗಂತೂ ಒಂದು ಮೂರು ದಿವಸದಿಂದ ದೇವ್ರನ್ನೇ ದೇವ್ರಿಗೆ ಬೇರೆ ಹರಕೆ ಮಾಡ್ಕೊಬಿಟ್ಟಾನೆ, ನಾನು ಡಿ ಬಾಸ್ ಹೊರಗಡೆ ಬಂದ್ಬಿಟ್ರೆ ನಾನು ಪೂಜೆ ಮಾಡಿಸ್ತೀನಿ ಅಂತ.
ಹ್ಮ್. ಹ್ಮ್.
ಅವನು ಸರ್ ಅವನಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಈಗ ಮೊನ್ನೆ ಮೊನ್ನೆನೂ ಮತ್ತೆ ಯಾವುದೋ ಒಂದು ಫಿಲಮ್, ಮಂಡ್ಯದ ಹುಡ್ಗನ ಫಿಲಮ್ ತೆಗಿಕ್ ಬಂದ್ರಲ್ಲ ಹುಡುಗರು, ಆ ಹುಡುಗನೆಲ್ಲ ಕೇಳ್ಕೊಂಡಿದ್ದ, ನಾನು darshan ನೋಡಬೇಕು, ನನಗೆ darshan ಕಡೆ ಕರ್ಕೊ ತೋರಿಸಿ ಅಂತ.
ಹ್ಮ್. ಹ್ಮ್.
ಆಮೇಲೆ ಅವರು ಕರ್ಕೊಂಡೋಗ್ತೀನಿ ಅಂತಂದರು. ಆಮೇಲೆ ಇಲ್ಲಿ ಅಂದರೆ ಶ್ರೀರಂಗಪಟ್ಟಣದಲ್ಲೂ ಇದಕ್ಕೆ ಬಂದಿದ್ರು, ಪ್ರೋಗ್ರಾಮ್ ಬರ್ತಾರಲ್ವಾ, ಆಗಲೂ ಎಷ್ಟೋ ಸಲ ಪ್ರಯತ್ನ ಮಾಡೋಣ.
ಕೊಲೆ ಪ್ರಕರಣದಲ್ಲಿ ನಟ darshan ಜೈಲು ಪಾಲು ಹಿನ್ನೆಲೆ ನೆಚ್ಚಿನ ನಟನ ಸಂಕಷ್ಟವನ್ನ ನೋಡಿ ಊಟವನ್ನ ಬಿಟ್ಟಿದ್ದಾನೆ darshan ಫ್ಯಾನ್ ಒಬ್ರು. darshan ಬಿಡುಗಡೆಗಾಗಿ ದೇವರ ಮನೆ ಮುಂದೆ ಕುಳಿತು ಪ್ರಾರ್ಥನೆಯನ್ನ ಮಾಡ್ತಾ ಮಾಡ್ತಾ ಇರುವಂತದ್ದು. ಕಳೆದೆರಡು ದಿನಗಳಿಂದ ಸರಿಯಾಗಿ ಊಟ ತಿಂಡಿಯನ್ನ ಮಾಡಿಲ್ಲ ಈ ಯುವಕ. renuka swamy ಹತ್ಯೆ ಕೇಸ್ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ರಸ್ತೆ ಕ್ಲೋಸ್ ಆಗಿರೋದ್ರಿಂದ ವಾಹನ ಸವಾರರು ಪರದಾಡುವಂತಾಗಿದೆ. darshan ಮತ್ತು ಗ್ಯಾಂಗ್ನಿಂದ renuka swamy ಹತ್ಯೆ ಕೇಸ್ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ರಸ್ತೆ ಕ್ಲೋಸ್ ಆಗಿರುವಂತದ್ದು. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಿಂದ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಯಾರೋ ಒಬ್ಬರಿಗಾಗಿ ರೋಡ್ ಕ್ಲೋಸ್ ಮಾಡಿದ್ದು ಸರಿಯಲ್ಲ, ಪೊಲೀಸರ ನಡೆಗೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು.
Darshan ಮತ್ತು ಗ್ಯಾಂಗ್ನಿಂದ renuka swamy ಹತ್ಯೆ ಕೇಸ್ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ರಸ್ತೆ ಕ್ಲೋಸ್ ಆಗಿರುವಂತದ್ದು. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಿಂದ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಯಾರೋ ಒಬ್ಬರಿಗಾಗಿ ರೋಡ್ ಕ್ಲೋಸ್ ಮಾಡಿದ್ದು ಸರಿಯಲ್ಲ, ಪೊಲೀಸರ ನಡೆಗೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಕಿಡ್ನಾಪ್ ಹಾಗೂ ಎಸ್ ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್. ಎಸ್ ವೀರೇಶ್, renuka swamy ಕೇಸ್ ವಿಚಾರವಾಗಿ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಶಾಮಿಯಾನನ್ನ ಹಾಕ್ಸಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರುವಂತದ್ದು. ಈ ಕುರಿತು ಏನೆಲ್ಲ ಅಪ್ಡೇಟ್ಸ್ ಇದೆ ವೀರೇಶ್?
ಆ, ತೇಜ ತೇಜಸ್ವಿನಿ, ಈಗಾಗಲೇ ಏನು ಅಂತಂದರೆ ಆ renuka swamy ಕೊಲೆ ಪ್ರಕರಣ ಇಡೀ ರಾಜ್ಯಾದ್ಯಂತ ದೊಡ್ಡ ಸುದ್ದಿಯನ್ನು ಮಾಡಿದೆ. ಆ, ಏನು ಪ್ರತಿದಿನವೂ renuka swamy ಪ್ರಕರಣದಲ್ಲಿ ಸಾಕಷ್ಟು ತನಿಖೆಗಳು ಆಗ್ತಾ ಇವೆ, ಜೊತೆಗೆ ಸಾಕ್ಷಿಗಳು ಕೂಡ ಹೊರಬರುತ್ತಿವೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಏನು darshan ಹಾಗೂ ಪವಿತ್ರಗೌಡ ಸೇರಿದಂತೆ ಒಟ್ಟು ಹದಿಮೂರು ಆರೋಪಿಗಳನ್ನು ಅನ್ನಪೂರ್ಣಿ ಬೆಂಗಳೂರಿನ ಅನ್ನಪೂರ್ಣಿ ನಗರ ಪೊಲೀಸ್ ಠಾಣೆಯಲ್ಲಿ ಏನು ಬಂಧಿಸಿ ಇರಿಸಲಾಗಿದೆ. ಈಗಾಗಲೇ ಅವರು ವಿಚಾರಣೆಯನ್ನು ಕೂಡ ನಡೆಸುತ್ತಿದ್ದಾರೆ ಪೊಲೀಸರು. ಸತತವಾಗಿ ಈಗಾಗಲೇ ವಿಚಾರಣೆಯನ್ನ ನಡೆಸಿ ಅವರಿಂದ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದಾರೆ. ಇತ್ತ ಒಂದು ಕಡೆ ವಿಚಾರಣೆ ನಡೆ ನಡೆಸಲಿಕ್ಕೆ ಪೊಲೀಸರು ಆ ಏನೋ ಒಂದು ಆ ಪೊಲೀಸ್ ಸ್ಟೇಷನ್ ಸುತ್ತಮುತ್ತ ಈಗಾಗಲೇ one four one forty four section ಅನ್ನ ಜಾರಿ ಮಾಡಿದ್ದಾರೆ. ಯಾಕಂತಂದ್ರೆ ಇಂಥ ಒಂದು ಕೇಸುಗಳಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ ಸಾಕಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಆ ಈ ಒಂದು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡೋದ್ರಿಂದ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಅವರು ಮೊದಲೇ ಯೋಚನೆ ಮಾಡಿಲ್ಲ. ಯಾವುದು ಕೂಡ ಯೋಚನೆ ಮಾಡದೆ ಅವರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಿದ್ದಲ್ಲದೆ ಜೊತೆಗೆ ಏನು ಅಂತಂದ್ರೆ ಈ ಸ್ಟೇಷನ್ ನೂರು ಮೀಟರ್ ದೂರದಲ್ಲಾಗಿರ್ಬೋದು, ಎರಡ್ನೂರು ಮೀಟರ್ ದೂರದಲ್ಲಿ ಬ್ಯಾರಿಕೇಡನ್ನು ಅಳವಡಿಸಿದ್ದಾರೆ. ಅಂದರೆ ಅದೇ ಅದೇ ಒಂದು ಸ್ಟೇಷನ್ ಮುಂದೆ ಒಂದು ಮೇನ್ ರೋಡ್ ಹಾದು ಹೋಗಿದೆ. ಅಲ್ಲಿ ಸ್ಕೂಲ್ ಬರುತ್ತೆ, ಕಾಲೇಜ್ ಬರುತ್ತೆ, ಇನ್ನು ಸಾರ್ವಜನಿಕರು ಓಡಾಡುವಂಥ ಸ್ಥಳ ಆಗಿದೆ ಅದು. ಆದರೆ ಅಲ್ಲಿ ಪೊಲೀಸರು ಅನಾವಶ್ಯಕವಾಗಿ ಬ್ಯಾರಿಕೇಡನ್ನು ಹಾಕಿದ್ದಾರೆ. ಎರಡು ಕಡೆಗೂ ಕೂಡ ಬ್ಯಾರಿಕೇಡನ್ನು ಹಾಕಿದ್ದಾರೆ. ಅಂದರೆ ಈಗ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗುವ ದಾರಿಯಲ್ಲಿ ಎರಡು ಕಡೆಯಿಂದ ಯಾವುದೇ ಕೂಡ ದಾರಿಯನ್ನು ಬಂದ್ ಮಾಡಿದ್ದಾರೆ ಅವರು. ಇದರಿಂದ ಸಾರ್ವಜನಿಕರಿಗೆ ಈಗಾಗಲೇ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಯಾಕಂತಂದ್ರೆ ಈ ಒಂದು ಆ ಪ್ರಕರಣದಲ್ಲಿ ನಮಗೆ ತನಿಖೆ ನಡೆಸಲಿಕ್ಕೆ ತೊಂದರೆ ಆಗುತ್ತೋ ಒಂದು ದೃಷ್ಟಿಯಿಂದ ಅಲ್ಲಿ ಸಾರ್ವಜನಿಕರನ್ನ ಆ ಏನು ಸ್ಟೇಷನ್ ಹಾದಿ ಹೋಗು ಹಾದಿ ಹೋಗುವಂಥ ಸಾರ್ವಜನಿಕರಿಗೆ ಅವರು ನೀವು ಬೇರೆ ದಾರಿಯಲ್ಲಿ ಹೋಗಿ ಇಲ್ಲಿ ಬರಬೇಡಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಒಂದು ರೀತಿಯಲ್ಲಿ ಆ ಕೆಲವೊಬ್ಬರು ಬೇಗ ಆಫೀಸ್ಗೆ ಹೋಗೋರು ಇರ್ತಾರೆ, ಇನ್ನು ಕೆಲವೊಬ್ಬರು ಬೇರೆ ಬೇರೆ ಒಂದು ಅರ್ಜೆಂಟ್ ಎಮರ್ಜೆನ್ಸಿ ಕೆಲಸ ಇರುತ್ತೆ. ಹೀಗಾಗಿ ಆ ಒಂದು ದಿಶೆಯಲ್ಲಿ ಇರುವಂಥ ಸಾರ್ವಜನಿಕರಿಗೆ ಒಂದು ಗೊಂದಲವೇ ಸೃಷ್ಟಿಯಾಗಿದೆ. ಒಂದು ರೀತಿಯಲ್ಲಿ ಈಗಾಗಲೇ ಏನಂತಂದ್ರೆ ಆ ಸ್ಥಳದಲ್ಲಿ ಅಂದ್ರೆ ಈಗ ಹಾಸ್ಪಿಟಲ್ ಹಾಸ್ಪಿಟಲ್ ಕೂಡ ಇದೆ. ಒಂದು ರೀತಿಯಲ್ಲಿ ಈಗ ಆಂಬುಲೆನ್ಸ್ ಈಗ ಆಂಬುಲೆನ್ಸ್ ಕೂಡ ಎಮರ್ಜೆನ್ಸಿಯಾಗಿ ಹೋಗ್ಬೇಕಾಗುತ್ತೆ. ಈಗ ಇವರು ಬ್ಯಾರಿಗೇಟ್ ಅಳವಡಿಸಿದ್ದಾರೆ ಅಂತೇಳಿ ಆಂಬುಲೆನ್ಸ್ ಈಗ ಸುತ್ತು ಹರಿದು ಹೋಗೋಕ್ಕೆ ಆಗೋದಿಲ್ಲ. ಹಾಗಾಗಿ ಒಟ್ಟಾರೆ ಈಗ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಉಂಟಾಗ್ತದೆ. ಇನ್ನೊಂದು ಏನಂತಂದ್ರೆ ಈಗ ಪೊಲೀಸರು ಇದರ ಇದರ ಪೊಲೀಸರು ಈ ಥರ ಒಂದು ಯಾಕೆ ಆ ನಿರ್ಧಾರವನ್ನು ಕೈಗೊಂಡ್ರು, ಇದರ ಬಗ್ಗೆ ಅವರಿಗೆ ಹಿನ್ನೆಲೆ ಏನು, ಸಂಬಂಧಪಟ್ಟ ಒಂದು ಏನು ರಾಜಕಾರಣಿಗಳಾಗಿರ್ಬೋದು, ಅವರ ಹಿರಿಯ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಸೂಚನೆ ನೀಡಿದ್ರ ಅನ್ನೋ ಒಂದು ಅನುಮಾನ ಕೂಡ ಬರ್ತಾ ಇದೆ. ಈಗ ಏನು ಅಂತಂದ್ರೆ ಆ ಬ್ಯಾರಿಕೇಡ್ ಅಳವಡಿಸಿರುವುದು ಹಾಗೂ ಸ್ಯಾಮಿಯನ್ನು ಅಳವ ಶಾಮಿಯನ್ನು ಹಾಕಿರುವುದು ಸಾಕಷ್ಟು ಚರ್ಚೆಗೆ ಈಡಾಗಿದೆ. ಏನಾದರೂ ರಾಜಕಾರಣಿಗಳ ಪ್ರಭಾವ ಇತ್ತ, ಒತ್ತಡವಿತ್ತ, ಹಾಗಾಗಿ ಇವರು ಎಲ್ಲವನ್ನು darshan ವಿಚ ಏನು ಈಗಾಗಲೇ ಸ್ಟೇಷನ್ನಲ್ಲಿರುವುದು ಸಾರ್ವ ಸಾರ್ವಜನಿಕರಿಗೆ ಹಲವಾರಿಗೂ ಗೊತ್ತು.
ಓಕೆ
ಆದರೂ ಕೂಡ.
ಓಕೆ ಧನ್ಯವಾದ ವೀರೇಶ್ ತಮ್ಮೆಲ್ಲ ಮಾಹಿತಿಗಾಗಿ.